ಈಗ ಹೋಳಿ ಹಬ್ಬ ಬರ್ತಾ ಬರ್ತಾ ಇದೆ. ಆಗುತ್ತೆ. ಹಾ ಬಂಗಾರಿ. ಹಾಯ್ ಗೈಸ್, ಎಲ್ರಿಗೂ welcome back to my new vlog guys. Guys, ನಾನು ಈಗ ವ್ಲಾಗ್ ಸ್ಟಾರ್ಟ್ ಮಾಡ್ತಿರೋದಕ್ಕೆ ಕಾರಣ ಏನಂದರೆ, ಮನೆಯಲ್ಲಿರೋದ್ರಿಂದ ನಂಗೆ ಏನು ಕಂಟೆಂಟ್ ಸಿಗ್ತಿಲ್ಲ ಗೈಸ್, ಅದಕ್ಕೆ ಸುಮ್ಮನೆ ಇದ್ದೆ. ನಮ್ಮ ಬಂಗಾರಿದ್ ನೋಡಿ, ವಾಕಿಂಗ್ ಹೋಗ್ತೀವಂದರೆ ಹೆಂಗೆ ಮಾಡುತ್ತೆ. ಏಯ್ ಯಾಕೆ ಬಂಗಾರಿ, ಬಂಗಾರಿ ಬಾ, ಹೋಗುನ್ ಬಾ, ನಡಿ ಹೋಗುನ್ ಬಾ, ಬಾ ಬಾ ಹೋಗುನ್ ನಡಿ. ವಾಕಿಂಗ್ ವಾಕಿಂಗ್ ಅಂದರೆ ಫುಲ್ ಖುಷಿ ಆಗುತ್ತೆ ಗೈಸ್ ಅದಕ್ಕೆ. ಬನ್ನಿ ಹೋಗೋಣ. ಇಲ್ಲ ತೋರ್ಸಲ್ಲ, ವಾಕಿಂಗ್ ಹೋಗೋಣ ಬನ್ನಿ ಗೈಸ್ ಅದ್ರ ಜೊತೆ. ಬಂಗಾರಿ ಬಂಗಾರಿ ಫುಲ್ ಖುಷಿ ಆಗುತ್ತೆ ಗೈಸ್ ಅದಕ್ಕೆ. ಬನ್ನಿ ಹೋಗೋಣ, ಅದಕ್ಕೆ ವಾಕಿಂಗ್ ಕರ್ಕೊಂಡು ಹೋಗ್ಬಿಟ್ಟು, ಅಂದರೆ ಅಲ್ಲಿ ಎಲ್ಲೆಲ್ಲಿ ಕರ್ಕೊಂಡು ಹೋಗ್ತೀನಿ ಅಂತ ತೋರಿಸ್ತೀನಿ ನಿಮಗೂ. ಬನ್ನಿ. ಇದು ಬೆಲ್ಟ್ ಹಾಕ್ಸ್ಕೊ, ಬೆಲ್ಟ್ ಬೆಲ್ಟ್ ಬೆಲ್ಟ್. ಬಂಗಾರಿ ತಡಿ ತಡಿ ತಡಿಮಾ ನಡಿ. ವಾಕಿಂಗ್ ಅಂದರೆ ಫುಲ್ ಖುಷಿ ಗೈಸ್. ಬನ್ನಿ ವಾಕಿಂಗ್ ಕರ್ಕೊಂಡು ಹೋಗೋಣ. ಬರೀ ಓಡುತ್ತೆ ಗೈಸ್. ಬಾ ಗೈಸ್, ಈಗ ಹೋಳಿ ಹಬ್ಬ ಬರ್ತಾ ಬರ್ತಾ ಇದೆ. ನಮ್ಮ ಸೈಡೆಲ್ಲ ಟಮಟೆ ಬಾರಿಸ್ತಾರೆ ಗೈಸ್. ಅಂದರೆ ನಾವು ಹಲ್ಗಿ ಅಂತೀವಿ. ನಮ್ಮ ಸೈಡೆಲ್ಲ ಉತ್ತರ ಕರ್ನಾಟಕ ಸೈಡೆಲ್ಲ ಹಲ್ಗಿ ಅಂತ ಕರಿತೀವಿ ಅದಕ್ಕೆ. ಟಮಟೆ ಬಾರಿಸ್ತಾರೆ ಗೈಸ್, ತೋರಿಸ್ತೀನಿ ಬನ್ನಿ ಹುಡುಗರು. ಬಂಗಾರಿ ವಾಕಿಂಗ್ ಬಂದಿರೇನ? ಗೈಸ್ ಅಲ್ಲಿ ಬಾರ್ಸ್ಕೊಂತ ಹೋಗ್ತಿದಾರೆ ನೋಡಿ, ಕಾಣಿಸಲ್ಲ ಅಷ್ಟೊಂದು. ತೋರಿಸ್ತೀನಿ ಅಲ್ಲಿ ಮುಂದಕ್ಕೆ ಹೋಗಿ ತೋರಿಸ್ತೀನಿ ನೋಡಿ ಗೈಸ್. ಸುಸ್ಸು ಮಾಡ್ತಾ ಇದೆ ಗೈಸ್, ಸುಸ್ಸು. ಯಾವುದಾದ್ರೂ ಒಂದು ನಾಯಿ ಬಂತು ಅಂದರೆ ಫುಲ್ಲು ಸಿಟ್ಟಿಂದ ನೋಡುತ್ತೆ ಗೈಸ್. ನೋಡಿ, ಅದು ಹೋಗೋವರೆಗೂ ಬಿಡಲ್ಲ, ನೋಡ್ತಾನೇ ಇರುತ್ತೆ. ಮಣ್ಣು ಅಂದರೆ ಫುಲ್ ಖುಷಿ ಗೈಸ್. ಮಣ್ಣಲ್ಲಿ ತುಂಬ ಆಟ ಆಡುತ್ತಿದ್ದು.
ಅದು ಏನು ನೋಡ್ತದೋ ಏನಿಲ್ಲೋ ಗೊತ್ತಿಲ್ಲ ಗೈಸ್, ಒಟ್ಟಿನಲ್ಲಿ ಬರೀ ವಾಸನೆ ನೋಡುತ್ತೆ. ಬಾರಿಸ್ತಿದಾರೆ ನೋಡಿ. ಬಾರಿಸ್ತಾರೆ ನೋಡಿ, ಬರೀ ಟಮಟೆ ಬಾರಿಸ್ತಾನೆ ಇರ್ತಾರೆ. ಏಯ್ ಬಂಗಾರಿ, ಬಂಗಾರಿ, ಏಯ್ ಹೋಗೋಣ, ವಾಪಸ್ ಹೋಗೋಣ ಬಾ, ಹೋಗೋಣ ಬಾ, ವಾಪಸ್ ಹೋಗೋಣ ಬಾ, ಬಾ ಈ ಕಡೆ ಬಾ. ಗೈಸ್ ನಾವು ಅದಕ್ಕೆ ವಾಕಿಂಗ್ ಕರ್ಕೊಂಡು ಹೋಗ್ಬೇಕು, ಅದೇ ನಮ್ಮನ್ನು ವಾಕಿಂಗ್ ಕರ್ಕೊಂಡು ಹೋಗುತ್ತೆ ಗೈಸ್. ಫುಲ್ ಎಳ್ಕೊಂಡು ಹೋಗ್ತಾ ಇರುತ್ತೆ ಹಂಗೆ. ಇಲ್ಲೊಂದು ಮರಳು ಹಾಕಿದ್ದಾರೆ, ಫುಲ್ ಓಡಾಡ್ತಾ ಇದೆ ನೋಡಿ, ಬರೀ ಓಡಾಡೋದು. ಮರಳು ಅಂದರೆ ಫುಲ್ ಇಷ್ಟ ಇದಕ್ಕೆ. ಏಯ್ ಏನು ಮಾಡ್ತಿ, ಬಾ ಬಾ ಹೋಗುಂಬಾ. ಒಂದು ಸೈಡು ನಿಂದ್ರಕ್ಕೆ ಬಿಡಲ್ಲ ಗೈಸ್, ಬರೀ ಓಡಾಡುತ್ತೆ, ಬರೀ ಓಡಾಡುತ್ತೆ, ನಿಂದ್ರದೇ ಇಲ್ಲ ನೋಡಿ. ವಾಕಿಂಗ್ ಮುಗೀತಾ? ಹಾಂ ಬಂಗಾರಿ. ಗೈಸ್ ಫೈನಲಿ ಕರ್ಕೊಂಡು ಹೋಗ್ತಾ ಇದ್ದೀನಿ ಮನೆಗೆ. ವಾಕಿಂಗ್ ಮುಗೀತು ಈಗ ಅದ್ರದ್ದು. ಸುಮ್ಮನೆ ಆ ಕಡೆಯಿಂದ ಈ ಕಡೆಯಿಂದ, ಈ ಕಡೆಯಿಂದ ಆ ಕಡೆ ಓಡಾಡುತ್ತೆ, ಬರೀ ಓಡಾಡುತ್ತೆ. ಬನ್ನಿ ಗೈಸ್, ನಡಿಮ ಬಂಗಾರಿ, ಮ್ಯಾಗ ನಡಿ. ಫುಲ್ ಎಲ್ಲ ಮಾತು ಗೊತ್ತಾಗುತ್ತೆ ಗೈಸ್, ಅದಕ್ಕೆ ಮಾತುಗಳೆಲ್ಲ ಅರ್ಥ ಆಗುತ್ತೆ. ಫುಲ್ಲು ಎಲ್ಲ ಕೇಳತ್ತೆ ಮಾತು. ಅಂದರೆ ಪರ್ಟಿಕ್ಯುಲರ್ ಆಗಿ ಹೇಳ್ತಾ ಇದ್ರೆ ಕೇಳಲ್ಲ, ಸುಮ್ಮನೆ ಅಷ್ಟಷ್ಟೇ ಹೋಗು ಬಾ ಅಂತ ಅಂದರೆ ಗೊತ್ತಾಗುತ್ತೆ, ಅರ್ಥ ಆಗುತ್ತೆ. ಏನು ಬೇಕಮ್ಮ, ಏನು ಬೇಕು? ನೀರು ಬೇಕು, ಬೂ ಬೇಕಾ? ಬೂ ಹಾಕ್ತೀನಿ ತಡಿಮ್ಮ. ವಾಕಿಂಗ್ ಹೋಗಿ ಬಂದ ತಕ್ಷಣ ನೀರು ಬೇಕು ಗೈಸ್ ಅದಕ್ಕೆ ಕುಡಿಯೋಕ್ಕೆ. ಫುಲ್ಲು ಓಡಾಡಿರುತ್ತಾ, ಕುಡಿಯೋಕೆ ನೀರು ಬೇಕು ಅದಕ್ಕೆ. ಬನ್ನಿ ಹಾಕ, ನೀರು ಹಾಕಣ ಬಾಮ್ಮ, ಹಾಕ್ತೀನಿ ಬಾ, ಬಾ ಈ ಕಡೆ ಬಾ, ಹಾಕ್ತೀನಿ ತಡಿಯಾ. ಬೂ ಕುಡೀರಿ, ಬೂ ಕುಡಿಯಮ್ಮ, ಬೂ ಕುಡಿ, ಕುಡಿ ಬಾ. ಯಾಕ ಗೊತ್ತಿಲ್ಲ, ಕುಡಿತಾ ಇಲ್ಲ. ಬಾ ಬಂಗಾರಿ, ಏಯ್ ಈಗ ಬಾತ್ರೂಮಲ್ಲಿ ಹೋಗಿ ಕುಡಿಯುತ್ತೆ ಗೈಸ್. ಏಯ್ ಬರ್ತಿಲ್ಲ, ಬೈ ಕಡೆ ಬಾ. ಇಲ್ಲಿ ಹಾಕಿದ್ ಬೂ ಅಲ್ಲೇನಿದೆ ತಗೋ, ಬುಕ್ಕುಡಿ. ಈಗ ಗೈಸ್ ಪರ್ಟಿಕ್ಯುಲರ್ ಆಗಿ ಹೇಳ್ತಾ ಇದೀನಲ್ಲ, ಕೇಳಲ್ಲ. ಏಯ್ ಬಾಯ್ ಕಡೆ ಹೊರಗೆ ಬಾ, ಕೇಳತ್ತೆ. ಇಂಥವೆಲ್ಲ ಗೊತ್ತಾಗುತ್ತೆ. ಹೇಳ್ತಾ ಇದ್ರೆ ಪರ್ಟಿಕ್ಯುಲರ್ ಅದನ್ನೇ ಹೇಳ್ತಾ ಇದ್ರೆ ಇವ್ರೇನಕ್ಕೆ ಕೇಳ್ತಾ ಇದಾರೆ ಅಂತ ಮಾಡಲ್ಲ. ಈಗ ನಾನು ಹೋದ್ಮೇಲೆ ಕುಡಿಯುತ್ತೆ. ನೋಡಿ, ತುಂಬ ತಲೆ ಚುರುಕಿದೆ ಗೈಸ್, ಅದಕ್ಕೆ ಫುಲ್ ತಲೆ ಎಲ್ಲ ಹುಷಾರು. ಬನ್ನಿ, ಈಗ ನಮ್ಮಮ್ಮ ಏನೋ ಸ್ಪೆಷಲಾಗಿ ಮಾಡ್ತಾ ಇದ್ದಾರೆ, ಅದನ್ನ ತಿನ್ನೋಣ. ತೋರಿಸ್ತೀನಿ ಏನು ಸ್ಪೆಷಲ್ ಅಂತ. ಬನ್ನಿ ಗೈಸ್, ಈಗ ಸ್ಪೆಷಲ್ ನಮ್ಮ ಮನೆಯಲ್ಲಿ ಸ್ಪೆಷಲ್ ಆಗಿದೆ, ಬನ್ನಿ ತೋರಿಸ್ತೀನಿ ಏನಂತ. ಸುಡುತ್ತಮ್ಮ ಅದು ಬಂಗಾರಿ, ಗೊತ್ತಾಗುತ್ತೆ ಗೈಸ್. ಏನಾಗುತ್ತಮ್ಮ ಅದು? ಆಗುತ್ತೆ, ಹಾ ಸುಡುತ್ತೆ ಬಂಗಾರಿ, ಸುಡುತ್ತೆ ಬಂಗಾರಿ. ಶಾನೆ ಬಂಗಾರಿ ಇದು, ಶಾನೆ ಬಂಗಾರಿ. ಏನು ಬಂಗಾರಿ ನಿನ್ನ ಹೆಸರು? ನಿನ್ನ ಹೆಸರು ಬಂಗಾರಿ. ಬಂಗಾರಿ, ಹಾಂ ಬಂಗಾರಿ ಅಮ್ಮ ನಿನ್ನ ಹೆಸರು. ಯಾವುದಾದ್ರೂ ಒಂದು ನಾಯಿ ಬೊಗಳೋ ಸೌಂಡ್ ಕೇಳಿಸ್ತಂದ್ರೆ ಹಿಂಗೆ ಬಂದು ನಿಂತ್ಕೊಂಡ್ಬಿಡುತ್ತೆ ಗೈಸ್. ನೋಡಿ, ಯಾರಮ್ಮ ಬಂಗಾರಿ? ಯಾರು ಯಾರ್ದಾರಲ್ಲಿ ನಾಯಿ ಅದಾವನಲ್ಲಿ? ಹಾಂ ಬಂಗಾರಿ, ನಾಯಿ ಅದಾವನಲ್ಲಿ ಬಂಗಾರಿ? ಬಾ, ಇರ್ಲಿ ಬಾಮ್ಮ, ಒಳಗೆ ನೋಡಿ. ಟ್ಯಾನ್ ಟ್ಯಾನ್. ನಮ್ಮ ಮನೆಯಲ್ಲಿ ಸ್ಪೆಷಲ್ ಇವತ್ತು ಮ್ಯಾಗಿ ಗೈಸ್. ಬನ್ನಿ ಹಾಕೊಂಡು ತಿನ್ಬಿಡೋಣ ಗೈಸ್, ಬನ್ನಿ
ಸಿದ್ದಾರೂಢ ಗುಡಿಯಾಗ ಜಾತ್ರಿ.
ಗೈಸ್, ತಿನ್ನೋಣ ಅಂತ ಬನ್ನಿ. ಟೇಸ್ಟ್ ಹೆಂಗಿದೆ ಅಂತ ಹೇಳ್ತೀನಿ. ಆಹಾ,
ಬಾವ.
ಟೇಸ್ಟ್ ಮಾತ್ರ ಸಖತ್ತಾಗಿದೆ, ನಮ್ಮಮ್ಮ ಮಾಡಿದ್ದು. ಬನ್ನಿ ಗೈಸ್, ಬರೀ ಮ್ಯಾಗಿ ಅಲ್ಲ ಸ್ಪೆಷಲ್ಲು, ಬೋಂಡಾನು ಇದೆ ಗೈಸ್. ಈರುಳ್ಳಿ ಬೋಂಡ ಅಂದರೆ ಈರುಳ್ಳಿ ಬಾಜಿ, ಬಜ್ಜಿ. ನಾವು ಬಜ್ಜಿ ಅಂತೀವಿ ಗೈಸ್. ಈ ಕಡೆ ಸೈಡು ಎಲ್ಲ ಬಜ್ಜಿ ಅಂತೀವಿ ನಾವು. ಆ ಕಡೆ ಬೆಂಗಳೂರು ಸೈಡ್ ಏನಂತಾರೆ ಗೊತ್ತಿಲ್ಲಪ್ಪ. ಬೋಂಡ ಅಂತಾರಂತ ಗೊತ್ತು, ಪಕೋಡ ಅದು ಬೇರೆ ಅನಿಸುತ್ತೆ, ಗೊತ್ತಿಲ್ಲ. ನಾವಂತೂ ಇಲ್ಲಿ ಬಜ್ಜಿ ಅಂತ ಅಂತೀವಿ ಗೈಸ್. ಈರುಳ್ಳಿ ಬಾಜಿ, ಬಜ್ಜಿ. ಬಾಜಿ ಅಂದರೆ ಬೇರೆ ಆಗುತ್ತಂತೆ, ಬಾಜಿ ಅಂದರೆ ಪಲ್ಯ. ಉತ್ತರ ಕರ್ನಾಟಕ ಸೈಡು ಅರ್ಥ ಪಲ್ಯ.
ಹಾಂ, ಈರುಳ್ಳಿ ಬಜ್ಜಿ ಗೈಸ್. ತಿಂದ್ಬಿಟ್ಟು ಟೇಸ್ಟ್ ಹೆಂಗಿದೆ ಅಂತ ಹೇಳ್ತೀನಿ ಆಮೇಲೆ. ಸೊ ಗೈಸ್, ಫೈನಲಿ ಬೋಂಡ ಮತ್ತು ಮ್ಯಾಗಿ ತಿಂದೆ. ಸಖತ್ತಾಗಿತ್ತು ಟೇಸ್ಟ್ ಮಾತ್ರ. ಈಗ ಸ್ವಲ್ಪ ಫೋನ್ ನೋಡ್ತಾ ಇದ್ದೆ ಹಾಗೆ. ನನ್ನ ಬಂಗಾರಿಗೆ ಊಟದ ಟೈಮ್ ಆಯಿತು ಗೈಸ್, ಡಿನ್ನರ್ ಟೈಮ್ ನಮ್ಮ ಬಂಗಾರಿಗೆ. ಬಂಗಾರಿ, ಊಟ ಮಾಡಮ್ಮ, ಊಟ ಮಾಡು ಮಾಡು. ಅದು ಈಗ ಊಟ ಮಾಡುತ್ತೆ ಗೈಸ್. ಏನಿಲ್ಲ ಗೈಸ್, ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ guys. See in the next vlog guys, bye.